ನಮಸ್ತೆ ವೀಕ್ಷಕರೇ. ಗುರುಗಳೇ, ಗಂಡ ಹೆಂಡತಿ ದೂರ ಆಗಿದ್ದೀವಿ ಅಥವಾ ಒಟ್ಟಿಗೆ ಇದ್ದೀವಿ ಗುರುಗಳೇ, ಗಂಡ ಹೆಂಡತಿ ಸೇರ್ತಾ ಇಲ್ಲ ಗುರುಗಳೇ, ನನ್ನ ಗಂಡ ನನ್ನ ಮಾತು ಕೇಳ್ತಾ ಇಲ್ಲ, ನಾನು ಹೇಳಿದಾಗಿಲ್ಲ ಗುರುಗಳೇ, ನನ್ನ ಹೆಂಡತಿ ತುಂಬ ಮನೆಯಲ್ಲಿ ಜಗಳ ಆಗ್ತಾ ಇದೆ, ತವರು ಮನೆಗೆ ಹೋಗಿ ಕುಂತಿದ್ದಾಳಂದರೆ, ನೀವು ಪ್ರೀತಿಸಿದವರು ಯಾರಾದರೂ ನಿಮ್ಮಿಂದ ದೂರ ಆಗಿದ್ದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಒಂದು ಬಿಲ್ವಪತ್ರೆ, ಎರಡು ಕರ್ಪೂರವನ್ನು ತಗೋಬೇಕು. ತಗೊಂಡು ಯಾರು ದೂರ ಆಗಿದ್ದಾರೆ, ಯಾರು ನೀವು ಹೇಳ್ದಂಗೆ ಕೇಳಬೇಕು, ಅವರ ಹೆಸರನ್ನು ಆ ಬಿಲ್ವಪತ್ರೆ ಮೇಲೆ ಬರೀಬೇಕು. ಬರೆದು ನಿಮ್ಮ ಹೆಸರನ್ನು ಬರೆದು ವೀಕ್ಷಕರೇ ಈ ಮಂತ್ರವನ್ನು ಹೇಳಬೇಕು. ಓಂ ತ್ರೀಂ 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 ಕ್ಲೀಂ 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 ಆಕರ್ಷಣ್ ವಶಂ ಕುರು ಕುರು ಫಟ್ ಸ್ವಾಹ. ಹನ್ನೊಂದು ಸಲ ಹೇಳಿ ಆ ಕರ್ಪೂರದಿಂದ ಸುಡಬೇಕು. ವೀಕ್ಷ ವೀಕ್ಷಕರೇ, ಸುಟ್ಟಿ ಆ ಬೂದಿಯನ್ನು ನೀವು ತಿಲಕವನ್ನಾಗಿ ಮಾಡಿ ಆ ಬೂದಿಯನ್ನು ನಿಮ್ಮ ಹಣೆಗೆ ಹಚ್ಕೋಬೇಕು. ಹಚ್ಕೊಳ್ಳಿ. ಯಾರು ದೂರ ಆಗಿದ್ರೋ, ಯಾರು ಬರೋದಿಲ್ವೋ, ನೀವು ಹೇಳ್ದಂಗೆ ಕೇಳ್ತಾರೆ ಸಂಪೂರ್ಣವಾಗಿ ನಿಮ್ಮ.